ಬಸವೇಶ್ವರ ಮಹಾರಾಜ ಕಿ. ನಾವು ಬಡಂಗಿಲ್ಲ ಅಂತ ಎಷ್ಟೊತ್ತಾದ್ರೂ ಬಹಳ ಸಂತೋಷ. ಶರಣ ಬಸವನಿಗೆ ಪಾಠ ಶಾಲೆಗೆ ಶಾಲೆ ಕಲಿಸೋದಕ್ಕೆ ಕಳಿಸ್ಬೇಕು ಅಂತ ಹೇಳಿ ಒಂದು ದಿನ ಮನುಷ್ಯ ಬರೇ ಹೊಟ್ಟಿ ತುಂಬಿದ್ರೆ ಅಷ್ಟೇ ಸಂತೃಪ್ತ ಆಗುವುದಿಲ್ಲ, ಹೊಟ್ಟೆಯ ಜೊತೆ ಜೊತೆಗೆ ನೆತ್ತಿಯನ್ನ ತುಂಬಿದಾಗ ಸಂತೃಪ್ತಿ. ನೆತ್ತಿ ಅಂದ್ರೆ ಜ್ಞಾನ ಇದ್ದಾಗ. ಅಂತ ಜ್ಞಾನವನ್ನ ಸಂತ ಮಹಂತರ ಶರಣರ ಅಮೃತದ ನುಡಿಗಳ ಮುಖ ಹೇಳೋದ್ರ ಮುಖಾಂತರ ಹೇಳೋದ್ರ ಮುಖಾಂತರ ತಾಟಿನೊಳಗ ಆ ಮೊಸರನ್ನ ಕಲಸಿ, ಹಾಲು ಕಲಸಿ, ಆ ತುಪ್ಪ ಹಾಕಿ ಶರಣ ಬಸವನಿಗೆ ತುತ್ತು ಮಾಡಿ ಉಣಿಸ್ತಾಳ, ತುತ್ತು ಮಾಡಿ ಉಣಿಸ್ತಾಳ, ತುತ್ತು ಮಾಡಿ ಉಣಿಸ್ಕೋತಾನೆ ಆ ಮಡಿಯಮ್ಮ ತಾಯಿ. ಸಂತ ಮಹಾಂತ ಶರಣರು ಸಾಧು ಸತ್ಪುರುಷ. ನೋಡಪ್ಪ, ಗುರುಗಳು ಅಂದ್ರ ಬಹಳ ಶ್ರೇಷ್ಠ, ಬಹಳ ಶ್ರೇಷ್ಠ. ನಮಗ್ ಹ್ಯಾಂಗ ನೀ ಮರ್ಯಾದೆ ಕೊಡ್ತಲ್ಲ ಹಂಗ ಗುರುಗಳು ಅವರು ಶಾಲೆ ಕರ್ಕೊಂಡು ಹೋಗಿ ನಮ್ಮ ಶರಣ ಬಸವನಿಗೆ ಅಕ್ಷರ ಜ್ಞಾನವನ್ನು ಕೊಡ್ತಕ್ಕಂಥವರಾಗಲಿ ಅಂತ. ನಾ ಅನ್ನುವಂತ ಅಹಂಕಾರ ಅಳಿಬೇಕು. ಜಗದ ಒಡೆಯ ಪರಮಾತ್ಮ ಸರ್ವ ಜಗತ್ತಿಗೆ ನೀನೊಬ್ಬನೇ ಆಧಾರ ಅನ್ನುವಂಥದ್ದನ್ನು ತಿಳ್ಕೋಬೇಕು. ನಾನು ಯಾರು ಅನ್ನುವಂಥದ್ದನ್ನು ತಿಳ್ಕೋಬೇಕು. ನಾ ಎನ್ನುವಂತ ಅಹಂಕಾರ ಮನುಷ್ಯನ ಬಲ್ಲಿಂದ ಹೋಗಬೇಕು. ಅಹಂಕಾರ ಇದ್ರೆ ಮನುಷ್ಯನಿಗೆ ವಿದ್ಯಾ ಬರುವುದಿಲ್ಲ. ಒಂದು ವೇಳೆ ಬಂದರೂ ಸಹಿತ ಆ ವಿದ್ಯಾ ಸುಖ ಶಾಂತಿ ಸಮೃದ್ಧಿಯನ್ನು ಕೊಡ್ತಕ್ಕಂಥದ್ದಾಗುವುದಿಲ್ಲ. ಅದಕ್ಕ ಮಗನಿಗೆ ಹೇಳ್ತಾರೆ ಆಗಿರ್ತಕ್ಕಂಥ ಜಾಕೀರ್ ಹುಸೇನ್ ಗೊತ್ತಲ್ಲ ನಿಮಗೆ, ತಬಲಾ ವಾದಕ, ಇಡೀ ವಿಶ್ವಕ್ಕೆ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಜಾಕೀರ್ ಹುಸೇನ್ ಸಾಹೇಬರು ತಬಲಾ ಪಂಡಿತರವರು. ಅವರು ಒಂದು ಕಾರ್ಯಕ್ರಮಕ್ಕೆ ಅಂದ ಮನುಷ್ಯ ಯಾವಾಗಲೂ ಎದಿ ನಿಂತು ಹೋಗಬಾರದು, ಹೊಟ್ಟಿ ಎಳ್ಕೊತ ಹೋಗಬೇಕು. ಎದಿ ನಿಂತು ಯಾವತ್ತೂ ಹೋಗಬಾರದು, ಅಹಂಕಾರ ಆಗ್ತದ. ಹೊಟ್ಟಿ ಎಳ್ಕೊತ ಹೋದ್ರೆ ವಿನಯ ಭಾವ ಆಗುತ್ತದ. ಗುರುವಿನ ಬಳಿ ಹೋದ್ರ, ಶಿಕ್ಷಕನ ಬಳಿ ಹೋದ್ರೆ ಏನು ಬರುವುದಿಲ್ಲ, ನನಗೆ ಏನು ಬರುವುದಿಲ್ಲ ತಂದೆ ಸರ್ವಸ್ವ ನೀನೇ ಅಂತ ತಿಳ್ಕೊಂಡು ಗುರುವಿಗೆ ಶಿರಬಾಗಿದಾಗ ಎಲ್ಲ ವಿದ್ಯೆಯನ್ನು ಬರಲಿಕ್ಕೆ ಸಾಧ್ಯ ಆಗುತ್ತದೆ.
ಕೊಟ್ಟಿರುವಂತಹ ಕಾಣಿಕೆಯನ್ನ ಭಕ್ತಿಯಿಂದ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾ ಇದ್ದೀವಿ.
ಶ್ರೀ ಪವನ್ ಕುಮಾರ್ ವಳಕೇರಿ ಅವರು ಇವತ್ತ ಒಂದು
ಇಲ್ಲವ್ವ
ಹೊಟ್ಟೆಗ ಸಂಕಟ ನೋಡವ್ವ, ಬ್ರಹ್ಮ ಗಂಟ ಹಾಕ್ಯನವ್ವ ನಮ್ಮವ್ವ. ನನ್ನ ಹಣೆ ಬರ ಕಥೆಯವ್ವ, ಯಾರಿಗೆ ಹೇಳಲಿ ದುಃಖವ್ವ, ಹೆಣ್ಣಾಗಿ ಹುಟ್ಟಬಾರದವ್ವ, ಎದೆ ಜಲ್ಲಂತವ್ವ. ಈ ಒಂದು ಕಾರ್ಯಕ್ರಮವನ್ನ ನಡೀತಾ ಬಂದಿದೆ. ಈ ಕಾರ್ಯಕ್ರಮದೊಳಗ ರಾಜಕೀಯ ಧುರೀಣರು, ಮಠಾಧೀಶರು, ಇನ್ನು ಅನೇಕ ಈ ಒಂದು ಕಾರ್ಯಕ್ರಮದೊಳಗ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೀತಾ ಇದೆ ಪ್ರತಿ ವರ್ಷವೂ ಕೂಡ. ಅದೇ ರೀತಿ ಈ ವರ್ಷವೂ ಕೂಡ ನಮ್ಮ ಶಕ್ತಿಪೀಠದ ಶ್ರೀ ಅಪ್ಪಾರವಲ್ಲಿ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿ ಹೋಗಿದ್ದಾರೆ. ಮತ್ತೆ ಈ ಒಂದು ಕಾರ್ಯಕ್ರಮ ನಡೀತಾ ಇದ್ದೇವೆ. ಇವತ್ತಿನ ದಿವಸ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶ್ರೀ ಪವನ್ ಕುಮಾರ್ ವಳಕೇರಿ ಅಣ್ಣವರಿಗೆ ಒಂದು ಸಲ ಜೋರಾದ ಚಪ್ಪಳೆಯನ್ನ ಹಾಕ್ರಿ. ಅವರಿಗೆ ಅಲ್ಲಿಂದ ವಿಶ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೀವಿ. ಇಪ್ಪತ್ತೈದು ವರ್ಷನೇ ಇಪ್ಪತ್ತೈದು ವರ್ಷನೆಯ ಈ ಒಂದು ವೆಡ್ಡಿಂಗ್ ಆನಿವರ್ಸರಿಯನ್ನ ನಡೀತಾ ಇದೆ. ಅವರಿಗೆ ಈ ಒಂದು ಶಕ್ತಿ ಜ್ಯೋತಿ ಕಾಲನಿಯ ಎಲ್ಲ ಹಿರಿಯರು ಕೂಡಿಕೊಂಡು ಅವರಿಗೆ ನವ ದಂಪತಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಸ್ವಲ್ಪ ಸೈಡ್ ಆರಿ, ಅವರಿಗೆ ಕಾಣಬೇಕ್ರಿ ಅಲ್ಲಿ ಕೂತವ್ರಿಗೆ ಎಲ್ಲರಿಗೆ ಸ್ವಲ್ಪ ಸೈಡ್ ಆರಿ. ಇಪ್ಪತ್ತೈದು ವರ್ಷ ನವ ದಂಪತಿಗಳು ಈ ಒಂದು ಕೇಕ್ ಕಟ್ ಮಾಡುವ ಮುಖಾಂತರ.
ಇವತ್ತ ಈ ಕಮಿಟಿಯವರು ಪವನ್ ಕುಮಾರ್ ವಳಕೇರಿ ಸರ್ ಅವರನ್ನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸಿರ್ತಾರೆ. ನಾವು ಯಾವಾಗಲೂ ಸಹಾಯ ಮಾಡಿದವರನ್ನು ಮರೆಯಬಾರದು. ಆ ಒಂದು ನಿಟ್ಟಿನಲ್ಲಿ ಇವತ್ತ ಸಾಕಷ್ಟು ಈ ಜಿಲ್ಲಾ ಪಂಚಾಯತ್ ಸದಸ್ಯರಾದ ನಂತರ ಅವರು ಸಾಕಷ್ಟು ಇಲ್ಲಿ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಆ ಒಂದು ಋಣ ಈ ಕಾಲನಿಯವರ ಮೇಲೆ ಇರ್ತದ. ಆದ ಕಾರಣ ಅವರೆಲ್ಲರೂ ಅವರ ಈ ಕಾಲನಿಯವರು ಎಲ್ಲರ ಒಂದು ಶುಭ ಹಾರೈಕೆ ಅವ್ರ ಮೇಲೆ ಇರ್ಲಿ ಅಂತ ಹೇಳಿ ಆ ತಾಯಿ ಭುವನೇಶ್ವರಿಯಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ. ನಿಮ್ಮೆಲ್ಲರ ಒಂದು ಆಶೀರ್ವಾದ ಅವ್ರ ಮೇಲೆ ಇರ್ಲಿ. ಅವರಿಗೆ ದೇವಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ನಾವು ಭಾವಿಸುತ್ತಾ ಅದೇ ರೀತಿಯಾಗಿ ಇನ್ನು ಚಂದ್ರಕಾಂತ್ ಬೆಳಮಿ, ಟಿವಿ ನೈನ್ ಪತ್ರಕರ್ತರು, ಅವರು ಸಹ ವೇದಿಕೆಗೆ ಆಗಮಿಸ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ನವರಾತ್ರಿ ಉತ್ಸವ ಎರಡ್ ಸಾವಿರ ಇಪ್ಪತ್ತೈದು ಹದಿಮೂರನೆಯ ವರ್ಷದ ನವರಾತ್ರಿ ಉತ್ಸವದ ಈ ನಮ್ಮ ಶ್ರೀ ಶಕ್ತಿ ಜ್ಯೋತಿಯು ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ದೇವಿಯ ಒಂದು ಆಶೀರ್ವಾದ ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿಯ ತಮ್ಮೆಲ್ಲರ ಒಂದು ಆಶೀರ್ವಾದ ಆಗೋದು ಇದು ನನ್ನ ಸೌಭಾಗ್ಯ ಅಂತ ಹೇಳ್ಕೊಳ್ಕೋತೀನಿ. ಇವತ್ತಿನ ದಿವಸ ತಾವೆಲ್ಲರೂ ಏನು ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ರಿ, ತಮ್ಮೆಲ್ಲರ ಒಂದು ಆಶೀರ್ವಾದ ನನ್ನ ಮೇಲೆ ಹಾಗೂ ನಮ್ಮ ಕುಟುಂಬದ ಮೇಲೆ ಸದಾ ಹೀಗೆ ಇರಲಿ. ಈಗಾಗಲೇ ಮಳೆರಾಯ ಜೋರಾಗಿ ಬರ್ತಾ ಇದೆ, ನಾನೇನು ಹೆಚ್ಚಿಗೆ ಮಾತಾಡಲ್ಲ. ನಿಮ್ಮ ಬಡಾವಣೆ ಆಗಿರ್ಬೋದು, ನಿಮ್ದು ಏನಾದರೂ ಸಮಸ್ಯೆ ಇದ್ರೆ ಅರ್ಧ ರಾತ್ರಿ ಕರೀರಿ, ನಿಮ್ಮ ಸಂಗಟ ನಾ ಇರ್ತೀನಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತ ನಮ್ಮ ಗುರುರಾಜ್ ಕಟ್ಟಿಯವರು ಇವತ್ತ ಅವರ ಒಂದು ಹುಟ್ಟುಹಬ್ಬ. ಅವರಿಗೆ ಸಹ ಒಂದು ವೇದಿಕೆಗೆ ಬಂದು ಒಂದು.